ಆರೋಗ್ಯವಂತ ಸಮಾಜ ನಿರ್ಮಾಣವಾಗಬೇಕು. ಖಾಸಗಿ ಆಸ್ಪತ್ರೆಗಳಲ್ಲಿ ದೊರೆಯುವಂತಹ ಎಲ್ಲ ಚಿಕಿತ್ಸೆಗಳು ಜನರಿಗೆ ಉಚಿತವಾಗಿ ದೊರೆಯಬೇಕು. ಬಡತನ ನಿರ್ಮೂಲನೆವಾಗಬೇಕು ಎಂಬುವ ಉದ್ದೇಶದಿಂದ ಬೆಂಗಳೂರು ಸೌತ್ ಕ್ರಿಶ್ಚಿಯನ್ ವೆಲ್ಫೇರ್ ಅಸೋಸಿಯೇಷನ್ ಸಂಸ್ಥೆಯು ಕಳೆದ ಐದಾರು ವರ್ಷಗಳಿಂದ ಆರೋಗ್ಯ, ಶಿಕ್ಷಣಕ್ಕೆ ಸಂಬಂಧಿಸಿದ ಅನೇಕ ಜನಪರ ಕಾರ್ಯಕ್ರಮಗಳನ್ನು ಗ್ರಾಮಗಳ ಮಟ್ಟದಲ್ಲಿ ರೂಪಿಸಿ ಜನರ ಸಂಕಷ್ಟಕ್ಕೆ ನೆರವಾಗುತ್ತಾ ಬರುತ್ತಿದ್ದು, ಇಂದು ಕೂಡ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ರಸ್ತೆಯಲ್ಲಿರುವ ಬ್ಲೂಮಿಂಗ್ ಫ್ಲವರ್ಸ್ ಸ್ಕೂಲ್ ಆವರಣದಲ್ಲಿ ಬೆಂಗಳೂರು ಸೌತ್ ಕ್ರಿಶ್ಚಿಯನ್ ವೆಲ್ಫೇರ್ ಅಸೋಸಿಯೇಷನ್ ಮತ್ತು ಪಿಇಎಸ್ ವಿಶ್ವವಿದ್ಯಾಲಯ ಆಸ್ಪತ್ರೆ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜಿಸಲಾಗಿತ್ತು. ಇನ್ನು ಉಚಿತ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಅತಿಥಿಗಳು ಮತ್ತು ಆಯೋಜಕರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ನೂರಾರು ಜನರು ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ದ ದೃಶ್ಯ ಕಂಡುಬಂತು. ಹಾಗೆಯೇ ಉಚಿತವಾಗಿ ಔಷಧಿಗಳನ್ನು ಸಹ ವಿತರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬೆಂಗಳೂರು ಸೌತ್ ಕ್ರಿಶ್ಚಿಯನ್ ವೆಲ್ಫೇರ್ ಅಸೋಸಿಯೇಷನ್ ಅಧ್ಯಕ್ಷ ಪಿಜೆ ಥಾಮಸ್ ರವರು ವಹಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಬನ್ನೇರುಘಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ್, ಬನ್ನೇರುಘಟ್ಟ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಕೃಷ್ಣಕುಮಾರ್, ಹೋರಾಟಗಾರರಾದ ಸಿಎಂ ಮುನಿರಾಜು, ವಿಜಯ್ ಪ್ರಕಾಶ್, ದಲಿತ್ ನಾಗೇಶ್, ನಾರಾಯಣಘಟ್ಟ ಸಿಎಲ್ ಲಕ್ಷ್ಮಣ್, ಮಂಟಪ ಕಾವೇರಪ್ಪ, ಗೋಪಸಂದ್ರ ರಮೇಶ್, ಕೊಪ್ಪ ಪ್ರಕಾಶ್, ಬನ್ನೇರುಘಟ್ಟ ಸಂಪಂಗಿ, ಬೆಂಗಳೂರು ಸೌತ್ ಕ್ರಿಶ್ಚಿಯನ್ ವೆಲ್ಫೇರ್ ಅಸೋಸಿಯೇಷನ್ ಉಪಾಧ್ಯಕ್ಷ ಗೋಪಸಂದ್ರ ವೆಂಕಟೇಶ್, ಸ್ಟಿಫನ್ ಜ್ಞಾನವೇಲ್, ಬಾಬು ಜೀವಾನಂದ, ಪಾಸ್ಟರ್ ರಾಜಕುಮಾರಿ ಮತ್ತು ಬೆಂಗಳೂರು ಸೌತ್ ಕ್ರಿಶ್ಚಿಯನ್ ವೆಲ್ಫೇರ್ ಅಸೋಸಿಯೇಷನ್ ಪದಾಧಿಕಾರಿಗಳು ಮತ್ತು ಸಾರ್ವಜನಿಕರು ಹಾಜರಿದ್ದರು.
ಎಲ್ರಿಗೂ ಹಾಗೂ ಪಿ ಎಸ್ ಕಾಲೇಜಿನ ಎಲ್ಲ ವೈದ್ಯರಿಗೂ ಹಾಗೂ ಸಿಬ್ಬಂದಿ ವರ್ಗದವರಿಗೂ ಸಹ ಈ ಶಿಬಿರಕ್ಕೆ ಸ್ವಾಗತವನ್ನು ಕೋರ್ತಾ, ಏನಿವತ್ತು ಕ್ರಿಶ್ಚಿಯನ್ ವೆಲ್ಫೇರ್ ಅಸೋಸಿಯೇಷನ್, ಈ ಕ್ರಿಶ್ಚಿಯನ್ ಧರ್ಮ ಇವತ್ತಲ್ಲ, ಬ್ರಿಟಿಷರು ಇನ್ನೂರು ವರ್ಷಗಳು ಹೀಗೆ ದೇಶವನ್ನು ಆಳಿದಾಗ ಮೊಟ್ಟ ಮೊದಲು ಈ ದೇಶಕ್ಕೆ ವಿದ್ಯೆಯನ್ನು ಕೊಟ್ಟಂಥವ್ರು ಕ್ರಿಶ್ಚಿಯನ್ ಸಮುದಾಯದವರು ಅನ್ನೋದು ನಮಗೆ ತುಂಬ ಹೆಮ್ಮೆಯ ವಿಷ ವಿಚಾರ. ಹಾಗಾಗಿ ಈಗ ಈ ಅಸೋಸಿಯೇಷನ್ ಇವತ್ತು ಹಮ್ಮಿಕೊಂಡಿರುವಂಥ ಈ ಆರೋಗ್ಯ ಶಿಬಿರಕ್ಕೆ ಎಲ್ಲ ಸಾರ್ವಜನಿಕರು ಸಹಕಾರ ನೀಡಬೇಕು ಹಾಗೂ ನಮ್ಮ ಬೆಂಬಲ ಸದಾ ನಿಮ್ಮ ಅಸೋಸಿಯೇಷನ್ ಜೊತೆಯಲ್ಲಿ ಇರ್ತೈತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಲಿ ಅಂತ ಯಶಸ್ವಿಯನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.
ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ವೇದಿಕೆ ಮೇಲೆ ಇರುವಂಥ ಎಲ್ಲ ನನ್ನ ಸ್ನೇಹಿತರೇ, ಗಣ್ಯರೇ ಹಾಗೂ ಬಂಧುಗಳೇ, ಈಗಾಗಲೇ ನಾವು ಇತಿಹಾಸವನ್ನು ಕೇಳಿದ್ದೀವಿ. ಭಾರತದಲ್ಲಿ ಏನಾದರೂ ಹಿಂದುಳಿದ ಸಮುದಾಯಗಳಿಗೆ ವಿದ್ಯೆಯನ್ನು ಕೊಟ್ಟಿದೆ, ನಾಗರಿಕತೆಯನ್ನು ತೋರಿಸ್ಕೊಟ್ಟಿದೆ, ಆರೋಗ್ಯದ ಬಗ್ಗೆ ಕಾಳಜಿಯನ್ನು ಕೊಟ್ಟಿದೆ ಅನ್ನೋದಾದರೆ ಅದು ಕ್ರಿಸ್ ಕ್ರೈಸ್ತ ಸಮುದಾಯ. ಅದೇ ಕ್ರೈಸ್ತ ಸಮುದಾಯ ಇವತ್ತಿಗೂ ಸಾಮಾಜಿಕವಾದಂಥ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾನೇ ಇದೆ. ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಈಗಲೂ ಸಹ ಕ್ರೈಸ್ತ ಸಮುದಾಯಗಳು ಏನಿದೆ, ಕ್ರೈಸ್ತ ಮಿಷನರಿಗಳು ಏನಿದೆ, ಇವು ಸಮಾಜಕ್ಕೆ ಒಂದು ಒಳ್ಳೆ ಕೆಲಸಗಳನ್ನೇ ಮಾಡ್ಕೊಂಡು ಬರ್ತಾ ಇದೆ. ಅದಕ್ಕೆ ನಾವು ಭಾರತೀಯರಾದಂಥವ್ರು ಹೆಮ್ಮೆ ಪಡಬೇಕು. ಇಲ್ಲಿ ಧರ್ಮಗಳಿಲ್ಲ, ಇದು ಜಾತ್ಯತೀತ ರಾಷ್ಟ್ರ. ಈ ಜಾತ್ಯತೀತ ರಾಷ್ಟ್ರದಲ್ಲಿ ಪ್ರತಿಯೊಬ್ಬರಿಗೂ ಬದುಕಲು ಹಕ್ಕನ್ನು ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹಾಗಾಗಿ ಇನ್ನು ಇಲ್ಲಿ ನಮ್ಮ ಬನ್ನೇರುಘಟ್ಟ ಗ್ರಾಮದ ಸುತ್ತಮುತ್ತಲು ಅನೇಕ ಬ ಬಡತನದಲ್ಲಿರ್ತಕ್ಕಂಥವ್ರು ಅನೇಕ ಜನ ಇದ್ದಾರೆ. ಆರೋಗ್ಯ ಹದಗೆಟ್ಟಿರೋಂಥ ಪರಿಸ್ಥಿತಿಗಳಿದೆ. ಹಾಗಾಗಿ ಇದು ಈ ಒಂದು ಉತ್ತಮವಾದಂಥ ಕೆಲಸವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಇವರಿಗೆ ಈ ಒಂದು ವೇದಿಕೆಯ ಮೂಲಕ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಸ್ನೇಹಿತರೆ, ಏನಿವತ್ತು ಬೆಂಗಳೂರು ಸೌತ್ ಅಸೋಸಿಯೇಷನ್ ಕ್ರಿಶ್ಚಿಯನ್ ಅಸೋಸಿಯೇಷನ್ನು ಹಮ್ಮಿಕೊಂಡಿರುವ ಪಿ ಎಸ್ ಕಾಲೇಜು ಹಾಗೂ ಬ್ಲೂಮಿಂಗ್ ಫ್ಲವರ್ ಸ್ಕೂಲ್ನ ಸಹಯೋಗದೊಂದಿಗೆ ಇವತ್ತು ಉಚಿತ ಆರೋಗ್ಯ ಶಿಬಿರವನ್ನು ಏನು ಹಮ್ಮಿಕೊಂಡಿದ್ದಾರೆ. ಈ ಈಗಿನ ಕಾಲಘಟ್ಟದಲ್ಲಿ ಇಡೀ ಭಾರತದಾದ್ಯಂತ ಬಡ ಜನತೆ ಜಾಸ್ತಿ ಇದ್ದಾರೆ, ಬಡತನ ಜಾಸ್ತಿ ಆಗಿದೆ. ಪ್ರತಿಯೊಬ್ಬರೂ ಆರೋಗ್ಯ ಆರೋಗ್ಯ ಇದು ಹದಗೆಟ್ಟಾಗ ಪ್ರತಿಯೊಬ್ಬರು ಆಸ್ಪತ್ರೆಯಲ್ಲಿ ಹೋಗಿ ಚಿಕಿತ್ಸೆ ತೆಗೆದುಕೊಳ್ಳೋದಕ್ಕೆ ಇವತ್ತು ಪರದಾಡುವಂಥ ಸ್ಥಿತಿನಲ್ಲಿ ಇವತ್ತು ಈ ದೇಶ ಇದೆ. ಇಂಥ ಪರಿಸ್ಥಿತಿನಲ್ಲಿ ಬೆಂಗಳೂರು ಸೌತ್ ಕ್ರಿಶ್ಚಿಯನ್ ಅಸೋಸಿಯೇಷನ್ ಏನಿವತ್ತು ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದೆ, ಇದು ಒಳ್ಳೆ ಬೆಳವಣಿಗೆ. ಮುಂದೆ ಮುಂದೆನೂ ಇವರು ಇಂಥ ಒಳ್ಳೆ ಕೆಲಸಗಳನ್ನು ಮಾಡಲಿ, ಜನಗಳಿಗೆ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ ಮಾಡೋದು ತುಂಬ ಉತ್ತಮ. ನಿಮ್ಮ ಜೊತೆಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಸಹಕಾರ ನೀಡ್ತೈತೆ ಅಂತ ಹೇಳ್ಬಿಟ್ಟು ಈ ಸಮಯದಲ್ಲಿ ಹೇಳೋದಕ್ಕೆ ಇಚ್ಛೆಪಡ್ತೇನೆ.
ಎಲ್ಲರಿಗೂ ನಮಸ್ತೆ, ನಮಸ್ಕಾರ.
ಏನು ಈ ದಿನ ಬೆಂಗಳೂರು ಸೌತ್ ಕ್ರಿಶ್ಚಿಯನ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಈ ಒಂದು ಬ್ಲೂಮಿಂಗ್ ಫ್ಲವರ್ ಸ್ಕೂಲ್ನಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿ ಶಿಬಿರವನ್ನು ಏನು ಏರ್ಪಡಿಸ ಏರ್ಪಡಿಸಿದ್ದಾರೆ, ಅವರಿಗೆ ಮೊದಲನೇದಾಗಿ ನಾನು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟವನ್ನು ಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಇವತ್ತು ವಿಶೇಷವಾಗಿ ಭಾರತದಲ್ಲಿ ಭಾರತ ಭಾರತೀಯರ ಜೀವನ ಶೈಲಿನೇ ಬದಲಾವಣೆಯಾಗಿದೆ. ಅದು ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮಗಳು ಆಗ್ತಾನೇ ಇದೆ. ಜೊತೆಗೆ ಇವತ್ತೇನು ಭಾರತದಲ್ಲಿ ಬಡತನದ ಒಂದು ಆ ಮೂಲ ಏನಿದೆ, ಆ ಬಡತನದಿಂದ ಕೆಲವರಿಗೆ ವೈದ್ಯಕೀಯ ಪರೀಕ್ಷೆಗಳಾಗಿರ್ಬೋದು ಅಥವಾ ಚಿಕಿತ್ಸೆಗಳಾಗಿ ಆಗಿರ್ಬೋದು, ಅದು ತೆಗೆದುಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಆ ನಿಟ್ಟಿನಲ್ಲಿ ಇವತ್ತು ಏನು ಉಚಿತವಾಗಿ ಒಂದು ಆರೋಗ್ಯ ಶಿಬಿರವನ್ನು ಏರ್ಪಾಡು ಮಾಡಿದ್ದಾರೆ, ಅದು ತುಂಬ ಈ ಬಡದ ಬಡದ ಜನತೆಗೆ ತುಂಬ ಅನುಕೂಲಕರವಾದಂಥ ಒಂದು ವಿಚಾರ ಆಗಿರೋದ್ರಿಂದ ಇದು ಹೆಚ್ಚೆಚ್ಚು ಈ ರೀತಿಯ ಉಚಿತವಾದಂಥ ಶಿಬಿರಗಳು, ತಪಾಸಣೆಗಳು ನಡೀತಾ ಇದ್ದರೆ ಅತ್ಯಂತ ಅನುಕೂಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಎಲ್ಲ ಈ ಸೌತ್ ಕ್ರಿಶ್ಚಿಯನ್ ಅಸೋಸಿಯೇಷನ್ ಏನಿದೆ ಅವ್ರಿಗೆಲ್ಲ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಇವತ್ತು ಏನು ಈ ಶಾಲೆಯಲ್ಲಿ ಈ ರೀತಿ ತ ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಾಡು ಮಾಡಿದ್ದಾರೆ, ಇದು ಬೇರೆ ಸ್ಕೂಲುಗಳಿಗೂ ಸಹ ಇದು ವಿಸ್ತರಣೆ ಆಗಲಿ, ಎಲ್ಲ ಕಡೆಯೂ ಇದು ಸ್ಕೂಲುಗಳು ಮಾತ್ರ ಅಲ್ಲ, ಗ್ರಾಮಗಳಿಗೂ ಸಹ ವಿಸ್ತರಣೆಯಾಗಿ ಇದು ಎಲ್ಲ ಎಲ್ಲರಿಗೂ ಸಹ ಒಂದು ಆರೋಗ್ಯ ಆರೋಗ್ಯಕರವಾದಂಥ ಒಂದು ವಿಚಾರ ಆಗಿರೋದ್ರಿಂದ ಇದು ಉತ್ತಮ ರೀತಿಯಲ್ಲಿ ಇದು ನಡೀಲಿ ಅನ್ನೋ ಒಂದು ನಾನು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇವತ್ತಿನ ದಿನದಲ್ಲಿ ಬ್ಲೂಮಿಂಗ್ ಫ್ಲವರ್ ಸ್ಕೂಲಿನಲ್ಲಿ ಬ್ಯಾಂಗ್ಳೂರ್ ಸೌತ್ ಕ್ರಿಶ್ಚಿಯನ್ ವೆಲ್ಫೇರ್ ಅಸೋಸಿಯೇಷನಿಂದ ಪಿ ಎಸ್ ಹಾಸ್ಪಿಟಲ್ ಮುಖಾಂತರವಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡೋಕ್ಕೆ ನಮಗೆ ಎಲ್ಲ ರೀತಿಯಲ್ಲಿರುವಂಥ ವ್ಯವಸ್ಥೆಗಳನ್ನು ಮಾಡಿರುವಂಥ ಎಲ್ಲರಿಗೂ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಏಪ್ರಿಲ್ ತಿಂಗಳು ಹನ್ನೆರಡನೇ ತಾರೀಕು ರಾಯಲ್ ಪಬ್ಲಿಕ್ ಸ್ಕೂಲ್ ಕಮ್ಮಸಂದ್ರದಲ್ಲಿ ಇದಕ್ಕೆ ಇದೇ ರೀತಿಯಲ್ಲಿರುವಂಥ ಒಂದು ಕಾರ್ಯಕ್ರಮವನ್ನು ಮಾಡೋಕ್ಕೆ ಸಾಧ್ಯವಾಯಿತು. ಅನಂತರ ಸೇಮ್ ಜುಲೈ ತಿಂಗಳು ಹನ್ನೆರಡನೇ ತಾರೀಕು ಈ ಸ್ಕೂಲಿನಲ್ಲಿ ಇಲ್ಲಿರುವಂಥ ಗ್ರಾಮಸ್ಥರಿಗೆ ಒಂದು ಮೆಡಿಕಲ್ ಕ್ಯಾಂಪನ್ನು ಮಾಡಬೇಕೆಂದಿರುವುದನ್ನು ನಾವು ಪ್ಲ್ಯಾನ್ ಮಾಡಿದೆ ಆವಾಗಲೇ. ಅದನ್ನು ಇವತ್ತಿನ ದಿನ ಇಲ್ಲಿ ನಡೆಯುವಾಗ ಈ ದೇಶದಲ್ಲಿರುವಂಥ ಗ್ರಾಮಸ್ಥರು, ಈ ಸ್ಕೂಲಿನ ಓನರ್ ಆಗಿರುವಂಥ ಮಿಸ್ಟರ್ ರಾಹುಲ್ ಆಚಾರ್ಯ, ಅದೇ ರೀತಿಯಲ್ಲಿ ಪ್ರಿನ್ಸಿಪಲ್, ಸ್ಟಾಫ್ ಮೆಂಬರ್ಸ್ ಎಲ್ಲರೂ ತುಂಬ ಸಪೋರ್ಟಿವ್ ಆಗಿ ನಿಂತು ಕಾರ್ಯಕ್ರಮವನ್ನು ಸಕ್ಸಸ್ ಮಾಡೋಕ್ಕೆ ಸಹಾಯ ಆಯಿತು. ಅವರಿಗೆಲ್ಲರಿಗೂ ನನ್ನ ಅಭಿವಾದನೆಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀವಿ. ಮಾತ್ರವಲ್ಲ, ನಾವು ನೋಡಿದರೆ ಇವತ್ತಿನ ದಿನದಲ್ಲಿ ಮೆಡಿಕಲ್ ಟ್ರೀಟ್ಮೆಂಟ್ ಅಂತ ಹೇಳೋದು ತುಂಬ ಎಕ್ಸ್ಪೆನ್ಸಿವ್ ಆಗಿರುವಂಥ ಒಂದು ಸಿಚುವೇಶನ್ಸ್ ಆಗಿದ್ದೀವಿ. ನಾವೊಂದು ವೇಳೆ ಥಿಂಕ್ ಮಾಡ್ತೀವಿ, ಎಲ್ಲ ಕಡೆಯೂ ಕ್ಲಿನಿಕ್ಗಳು ಬಂದಿದ್ದೀವಿ, ಹಾಸ್ಪಿಟಲ್ಗಳು ಅನೇಕವಿದೆ, ಯಾರು ಬೇಕಾಗಿದ್ರೂ ಎಲ್ಲಿ ಹೋಗಿ ಬೇಕಾದ್ರೂ ಟ್ರೀಟ್ಮೆಂಟ್ ಮಾಡ್ಬೋದು ಎಂದಿರುವಂಥ ಒಂದು ಥಿಂಕಿಂಗು ನಮ್ಮೆಲ್ಲವರಲ್ಲೂ ಇದ್ದೀವಿ. ಆದರೆ ಯಥಾರ್ಥವಾಗಿ ನಿಜವಾಗಿ ನೋಡಿದರೆ ಜನ ಅದಕ್ಕೆ ಸನ್ನದ್ಧರಾಗ್ತಾ ಇಲ್ಲ. ಏಕೆಂದರೆ ಅವರ ಕಾಸ್ಟ್ ಬಂದು ತುಂಬ ಹೆಚ್ಚಾಗಿರುತ್ತದೆ. ಒಂದು ಬಿ ಪಿ ಶುಗರ್ ಚೆಕ್ ಮಾಡಬೇಕಾಗಿದ್ರೇನು ಕೂಡ ಇನ್ನೂರು ರೂಪಾಯಿ ಕೊಡದೆ ಯಾರೂ ಮಾಡೋದಿಲ್ಲ. ಅದೇ ಸಮಯದಲ್ಲಿ ಇಲ್ಲಿ ಪಿ ಎಸ್ ಹಾಸ್ಪಿಟಲ್ ಮುಖಾಂತರವಾಗಿ ಎಲ್ಲದನ್ನು ಫ್ರೀಯಾಗಿ ಮಾಡುವಂಥ ಒಂದು ವ್ಯವಸ್ಥೆ ಬ್ಯಾಂಗ್ಳೂರ್ ಸೌತ್ ಕ್ರಿಶ್ಚಿಯನ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಮಾಡೋಕ್ಕೆ ಸಾಧ್ಯವಾಯಿತು. ಒಂದು ಆರು ಡಿಪಾರ್ಟ್ಮೆಂಟ್ ಹಾಸ್ ಡಾಕ್ಟರ್ಸು ಇವತ್ತು ಇಲ್ಲಿ ಸೇವನೆಯನ್ನು ಮಾಡ್ತಾ ಇದ್ದೀವಿ. ಮಾತ್ರವಲ್ಲ, I checkup ಫ್ರೀಯಾಗಿ ಮಾಡ್ತಿದ್ದೀವಿ. ಎಷ್ಟು ಜನಗಳಿಗೂ ಸ್ಪೆಕ್ಸ್ ಬೇಕಾಗಿರುತ್ತದೆ ಅವರಿಗೂ ಕೂಡ ಫ್ರೀಯಾಗಿ ಆ ಸ್ಪೆಕ್ಸನ್ನು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದೀವಿ. ಇನ್ನೂ ಅನೇಕ ಕಾರ್ಯಕ್ರಮಗಳು ಇದೇ ರೀತಿಯಲ್ಲಿ ಮಾಡೋಕ್ಕೆ ನಾವು ಪ್ರಯತ್ನ ಪಡ್ತಿದ್ದೀವಿ. ಅದು ಜನಗಳಿಗೆ ಒಂದು ರೀತಿಯಲ್ಲಿ ಸೌಲಭ್ಯವಾಗಲಿ ಎಂದಿರುವಂಥ ಒಂದು ನಟಿಕೆ ಕಾರ್ಯವನ್ನು ಮಾಡ್ತಿದೆ ಬ್ಯಾಂಗ್ಳೂರ್ ಸೌತ್ ಕ್ರಿಶ್ಚಿಯನ್ ವೆಲ್ಫೇರ್ ಅಸೋಸಿಯೇಷನ್ನು. ನಿಮ್ಮ ಎಲ್ಲವರ ಸಹಕಾರ ಇನ್ನು ಮುಂದೆನೇ ಕೂಡ ಇರಲಿ ಎಂದೇ ನಿಮ್ಮಲ್ಲಿ ಎಲ್ಲವರನ್ನು ಕೇಳಿಕೊಂಡು ನನ್ನ ಮಾತುಗಳನ್ನು ಮುಗಿಸ್ತೀವಿ.
ಬನ್ನೇರುಘಟ್ಟದಲ್ಲಿ ಸೌತ್ ಬೆಂಗಳೂರು ಕ್ರಿಶ್ಚಿಯನ್ ಅಸೋಸಿಯೇಷನಿಂದ ಉಚಿತವಾದಂಥ ಆರೋಗ್ಯ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಯಾಕೆಂದರೆ ಇವತ್ತಿನ ದಿನಗಳಲ್ಲಿ ವಿದ್ಯೆ ಮತ್ತು ಆರೋಗ್ಯ ಬಹಳ ಪ್ರಾಮುಖ್ಯವಾದದ್ದು. ಇವೆರಡೂ ಸಹ ಈ ಈ ಒಂದು ಸನ್ನಿವೇಶದಲ್ಲಿ ಇವು ಕಾಸ್ಟ್ಲಿ ಆದಂಥ ದಿನಗಳು. ಇವತ್ತೆಲ್ಲನೂ ಖಾಸಗಿಯಾದಂಥ ಸ್ಕೂಲುಗಳಿರೋದ್ರಿಂದ ಹೆಚ್ಚೆಚ್ಚವಾಗಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಸಹ ತೊಂದರೆ ಆಗ್ತಾಯಿದೆ. ಯಾಕೆ ಇದನ್ನು ಹೇಳ್ತಾ ಇದ್ದೀವಿ ಅಂದರೆ, ಕಳೆದ ಬಾರಿ ನಾವು ಕಳೆದ ಒಂದೆರಡು ತಿಂಗಳ ಹಿಂದ್ಗಡೆ ನಮ್ಮ ಅಸೋಸಿಯೇಷನಿಂದ ಯಥೇಚ್ಛವಾಗಿ ಹೆಚ್ಚು ಅಂಕಗಳು ತೆಗೆದುಕೊಂಡಿರುವಂಥ ವಿದ್ಯಾರ್ಥಿಗಳಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಮಾಡಿದ್ದೀವಿ. ಅದರಲ್ಲಿ ಹೆಚ್ಚು ಒಂದು ಮೂವತ್ತೇಳು ನಲವತ್ತು ಜನರ ವಿದ್ಯಾ ವಿದ್ಯಾವಂತರಿಗೆ ಹೆಚ್ಚು ಅಂಕಗಳು ತಗೊಂಡಿರುವಂಥ ವಿದ್ಯಾವಂತರಿಗೆ ನಾವು ಸನ್ಮಾನ ಮಾಡಿ ಅವರಿಗೆ ಯಾರು ಕಷ್ಟದಲ್ಲಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಕಷ್ಟವಾಗಿದ್ದಾರೋ ಅವ್ರಿಗೂ ಸಹ ಹಣದ ಒಂದು ಸಹಾಯವನ್ನು ಸಹ ಮಾಡಿದ್ದೇವೆ. ಹಾಗೆ ಅದೇ ಅಲ್ಲ, ಇವತ್ತು ನಾವು ಯಾಕೆ ಸೌತ್ ಬೆಂಗಳೂರು ಕ್ರಿಶ್ಚಿಯನ್ ಅಸೋಸಿಯೇಷನಿಂದ ಸಮಾಜಮುಖಿವಾದಂಥ ಕಾರ್ಯಗಳು ತಗೊಂಡು ಬರ್ತಾ ಇದ್ದೀವಿ ಅಂದರೆ, ಅದಕ್ಕೆ ಅದಕ್ಕಿಂತ ಎಲ್ಲದಕ್ಕೂ ಹೆಚ್ಚಾಗಿ ವಿದ್ಯಾಭ್ಯಾಸಕ್ಕೂ ಮತ್ತು ಆರೋಗ್ಯಕ್ಕೆ ಮಾತ್ರ ನಾವು ಹೆಚ್ಚು ಒತ್ತು ಕೊಡ್ತಾ ಇದ್ದೀವಿ. ಯಾಕಂದರೆ ಇವತ್ತು ಒಬ್ಬ ಬಡ ಮಕ್ಕಳು ವಿದ್ಯಾಭ್ಯಾಸ ಮಾಡಬೇಕಂದ್ರೆ ತುಂಬ ಕಷ್ಟ ಇದೆ. ಇವತ್ತು ಯಾವುದೇ ಒಂದು ಖಾಸಗಿ ಶಾಲೆಗೆ ಹೋದರೆ ಅಲ್ಲಿ ಹೆಚ್ಚ ಯಥೇಚ್ಛವಾಗಿ ಐವತ್ತು ಸಾವಿರ, ಅರವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ ಡೊನೇಷನ್ ಕಟ್ಟಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ಅದರ ಉದ್ದೇಶದಿಂದ ಮೊನ್ನೆ ಕಳೆದ ಒಂದು ಎರಡು ತಿ ಎರಡು ಒಂದು ತಿಂಗಳ ಹಿಂದ್ಗಡೆ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ ಒಂದು ಆರ್ಥಿಕವಾಗಿ ಸಹಾಯ ಮಾಡಿ ಅವರ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಸಹ ಮಾಡಿದೆ ಸೌತ್ ಬೆಂಗಳೂರು ಅಸೋಸಿಯೇಷನ್ನು. ಹಾಗೆ ಮತ್ತು ವಿದ್ಯೆ ಮತ್ತು ಆರೋಗ್ಯ ಆರೋಗ್ಯ ಅಂತ ಬಂದಾಗ ಇವತ್ತು ಯಾವುದೇ ಒಂದು ಹಾಸ್ಪಿಟ್ಲಿಗೆ ಹೋದರೂ ಲಕ್ಷಾಂತರ ರೂಪಾಯಿ ಖರ್ಚಾಗ್ತದೆ, ಯಾರೂ ಸಹ ಉಚಿತವಾಗಿ ಮಾಡೋದಿಲ್ಲ. ಆ ಒಂದು ಗಮನದಲ್ಲಿ ಇಟ್ಕೊಂಡು ಸೌತ್ ಬೆಂಗಳೂರು ಅಸೋಸಿಯೇಷನ್ನು ಇವತ್ತು ಉಚಿತವಾದಂಥ ಒಂದು ಆರೋಗ್ಯವಾದಂಥ ಆರೋಗ್ಯ ಶಿಬಿರಗಳನ್ನು ಇವಾಗ ಏರ್ಪಡಿಸ್ತಾ ಇದ್ದೀವಿ. ಮೊನ್ನೆ ಕಳೆದ ಒಂದು ಮೂರು ತಿಂಗಳ ಹಿಂದ್ಗಡೆ ಅನಂತನಗರದಲ್ಲಿ ನಾವು ರಾಯಲ್ ಪಬ್ಲಿಕ್ ಸ್ಕೂಲಲ್ಲಿ ಉಚಿತವಾದಂಥ ಆರೋಗ್ಯ ಶಿಬಿರ ಸ್ಟಾರ್ಟ್ ಮಾಡಿದ್ವಿ. ಇವತ್ತು ಬನ್ನೇರುಘಟ್ಟದಲ್ಲಿ ಮಾಡಿದ್ದೀವಿ. ನಮ್ಮ ಮೂಲ ಉದ್ದೇಶ ಏನಂದರೆ ಎಲ್ಲರಿಗೂ ಉಚಿತವಾದಂಥ ಆರೋಗ್ಯ ಇದು ಸಿಗಬೇಕು, ಸೌಲಭ್ಯ ಸಿಗಬೇಕು ಮತ್ತು ಶಿಕ್ಷಣ ಸಿಗಬೇಕೆಂಬುದು ನಮ್ಮದು ಮೂಲ ಉದ್ದೇಶ ಆಗಿರ್ತದೆ. ಹಾಗಾಗಿ ಇವತ್ತು ಬರುವ ದಿನಗಳಲ್ಲಿ ನಮ್ಮ ಬೆಂಗಳೂರು ಕ್ರಿಶ್ಚಿಯನ್ ಅಸೋಸಿಯೇಷನ್ ಕಡೆ ಕಡೆಯಿಂದ ಇನ್ನೂ ನಾಲ್ಕು ಭಾಗಗಳಲ್ಲಿ ಹೋಬಳಿ ವಹಿಸಿ ತಗೊಂಡು ಅಲ್ಲೆಲ್ಲ ಹೋಗಿ ಯಾರೆಲ್ಲ ಅನಾರೋಗ್ಯದಲ್ಲಿದ್ದಾರೋ ಅವರಿಗೆಲ್ಲರೂ ಉಚಿತವಾಗಿ ಒಂದು ಟ್ರೀಟ್ಮೆಂಟ್ ಸಿಗಬೇಕಂತೇಳಿ ಒಂದು ಯೋಜನೆಗಳು ಮಾಡಿದ್ದೀವಿ. ಮತ್ತು ವಿದ್ಯಾರ್ಥಿಗಳಿಗೆ ನಾವು ಸಹಾಯ ಮಾಡಬೇಕಂತ ತೀರ್ಮಾನ ಮಾಡಿದ್ದೀವಿ. ಇನ್ನೂ ಅನೇಕ ಬರುವ ದಿನಗಳಲ್ಲಿ ಸೌತ್ ಬೆಂಗಳೂರು ಕ್ರಿಶ್ಚಿಯನ್ ಅಸೋಸಿಯೇಷನಿಂದ ಸಮಾಜಮುಖಿಯಾದಂಥ ಕಾರ್ಯಗಳು ಮಾಡಬೇಕೆಂಬುದಾಗಿ ನಮ್ಮ ಅಸೋಸಿಯೇಷನ್ ಬೋರ್ಡ್ ಅಲ್ಲಿ ತೀರ್ಮಾನ ಮಾಡಿದ್ದೀವಿ. ಈಗಾಗಲೇ ನಮ್ಮ ತ ಅಧ್ಯಕ್ಷರಾದಂಥ ಪಿ ಥಾಮಸ್ ಪ ಥಾಮಸ್ ಅವರು ಈಗ ಹೇಳಿದ್ದಾರೆ. ಮತ್ತು ಬರುವ ದಿನಗಳಲ್ಲಿ ಈಗ ನಮ್ಮ ಬೋರ್ಡಲ್ಲಿಟ್ಟು ಇನ್ನೂ ಸಮಾಜಮುಖಿಯಾದಂಥ ಒಳ್ಳೊಳ್ಳೆ ಕಾರ್ಯಗಳನ್ನು ಮಾಡಬೇಕೆಂಬುದಾಗಿ ತೀರ್ಮಾನ ಮಾಡಲಿಕ್ಕೆ ನಾವು ಎಲ್ಲ ಅದರ ರೆಸಲ್ಯೂಷನ್ ಮಾಡಿದ್ದೇವೆ. ಹೀಗಾಗಿ ಯಥೇಚ್ಛವಾಗಿ ಇವತ್ತು ಬನ್ನೇರುಘಟ್ಟ ಗ್ರಾಮದಲ್ಲಿ ಹೆಚ್ಚು ಜನರು ಬಂದು ಇವತ್ತು ಈ ಆರೋಗ್ಯ ಶಿಬಿರದಲ್ಲಿ, ಉಚಿತವಾದ ಆರೋಗ್ಯ ಶಿಬಿರದಲ್ಲಿ ಪಾಲ್ಗೊಂಡು ಹೆಚ್ಚು ಜನಗಳು ಇವತ್ತು ಟ್ರೀಟ್ಮೆಂಟ್ ಮಾಡಿಸ್ಕೊಳ್ತಾ ಇದ್ದಾರೆ. ಬಹು ಸಂತೋಷ. ಬರುವ ದಿನಗಳಲ್ಲಿ ನಾವು ಇನ್ನೂ ಅದನ್ನು ಹೆಚ್ಚೆಚ್ಚುವಾಗಿ ಎಲ್ಲ ಕಡೆಗಳಲ್ಲಿ, ಹಳ್ಳಿಗಳು ಇವತ್ತು ಹೋಬಳಿ ಮಟ್ಟದಲ್ಲಿ ನಾವು ಮಾಡ್ತಾ ಇದ್ದೇವೆ. ಬರುವಂಥ ದಿನಗಳಲ್ಲಿ ಗ್ರಾಮಗಳಲ್ಲಿ ಪಂಚಾಯತಿಗಳ ಮಟ್ಟದಲ್ಲಿ ತೆಗೆದುಕೊಂಡು ಹೋಗಿ ಎಲ್ಲರಿಗೂ ಉಚಿತವಾದ ಆರೋಗ್ಯ, ಉಚಿತವಾದ ಶಿಕ್ಷಣ ಸಿಗಬೇಕು, ಕಷ್ಟದಲ್ಲಿರೋರಿಗೆ ಎಲ್ಲರಿಗೂ ಸಹ ಸಹಾಯ ಮಾಡಬೇಕು ಅಂತ ಮೂಲ ಉದ್ದೇಶದಿಂದ ಇವತ್ತು ನಾವು ಈ ಆರೋಗ್ಯ ಶಿಬಿರ ಮತ್ತು ಈ ಶಿಕ್ಷಣದ ವಿಷಯದಲ್ಲಿ ನಾವು ಹೆಚ್ಚೆಚ್ಚವಾಗಿ ಒತ್ತು ಕೊಡ್ತಾ ಇದ್ದೇವೆ. ಹಂಗಾಗಿ ನನ್ನ ಮಾತುಗಳು ಹೇಳಿ ಮುಗಿಸ್ತಾ ಇದ್ದೀನಿ.
Morning, everyone, and a lot of dignitaries was here today, and today is the very vital day today for us and a special day, uh, which is organized by the uh, Christian Welfare Associations. And uh, I would like to thank uh, the the chief of the organization, Mister Thomas sir, and their team, and as well as the uh, People's Education Society, which is organized the medical facilities along with that. And uh, this is tremendous day because many people, truly I can say that they are not able to afford the, the prices in this scenario situations. And uh, it is very excited nowadays, like everybody is moving on their lives towards to go to the um, daily routine, to the be for running their businesses or whatever so in the daily lives, but they are not into that situations that they are not taking care of their health. And today in such a wonderful way, uh, Mister Thomas Sirs of Royal Tub- Public School Chairman has been wonderfully organized in our Blooming Flowers School, and uh, their team has been tremendous job they have done. Once again, I can say that it's excellent for the needy people. Thank you. Thank you.
ಈ ಒಂದು ಶಾಲೆಯಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ಬೆಂಗಳೂರು ಸೌತ್ ಕ್ರಿಶ್ಚಿಯನ್ ಅಸೋಸಿಯೇಷನ್ ವತಿಯಿಂದ ಈ ಕಾರ್ಯಕ್ರಮವನ್ನು ಏರ್ಪಡಿಸಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ನಾನು ಮೊದಲ ಬಾರಿಗೆ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ, ಈ ಒಂದು ಬೆಂಗಳೂರು ಸೌತ್ ಕ್ರಿಶ್ಚಿಯನ್ಸ್ ಅಸೋಸಿಯೇಷನ್ ಮೊದಲಿಂದಲೂ ಕೂಡ ನಿರಂತರವಾಗಿ ಇಂತಹ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಈ ಸಮುದಾಯ ಮತ್ತು ಈ ಈ ಬಡವರ, ಶೋಷಿತರ, ದಲಿತರ ಎಲ್ಲ ಸಮುದಾಯಕ್ಕೆ ಒಂದು ಉಚಿತವಾದಂಥ ಆರೋಗ್ಯವನ್ನು ಕೊಡೋದ್ರ ಮುಖಾಂತರ ಮಾನವ ಮೌಲ್ಯಗಳಿಗೆ ಇವರು ಬೆಲೆ ಕೊಡುವಂಥ ಮತ್ತು ಸ್ಪಂದಿಸುವಂಥ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ. ಆದಾಗಿ ಇವರು ನಿರಂತರವಾಗಿ ಇವತ್ತು ಇಲ್ಲಿ ಒಂದು ಮಾಡೋದಲ್ಲ, ಅವರು ಸ್ಕೂಲಲ್ಲಿ ಕೂಡ ಮಾಡಿದ್ದಾರೆ, ಬೇರೆ ಬೇರೆ ಕಡೆಯಲ್ಲೂ ಕೂಡ ಇಂಥ ಒಂದು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಅವರು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅವರು ಸಮಾಜದಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಅದಕ್ಕಾಗಿ ನಾನು ಈ ಮೂಲಕ ಅವರಿಗೆ ಆಶಿಸುವುದೇನೆಂದರೆ, ಇನ್ನು ಮುಂದೆ ಕೂಡ ನಿಮಗೆ ಆ ಯೇಸು ತಂದೆಯ ಒಂದು ಆಶೀರ್ವಾದದಲ್ಲಿ ಇಂಥ ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡುವಂಥ ಶಕ್ತಿ ಕೊಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ.
ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ಪಿ ಎಸ್ ಯೂನಿವರ್ಸಿಟಿ ಹಾಸ್ಪಿಟಲ್ ವತಿಯಿಂದ ಇವತ್ತು ಆ, ಬ- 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 ಬನ್ನೇರುಘಟ್ಟ ಬ್ಲೂಮಿಂಗ್ ಫ್ಲವರ್ ಸ್ಕೂಲ್ ಹತ್ರ ನಮ್ಮದೊಂದು ಉಚಿತ ಆರೋಗ್ಯ ತಪಾಸಣೆಯನ್ನು ನಡೆಸ್ತಾ ಇದ್ದೀವಿ. ಸೊ ಪಿ ಎಸ್ ಯೂನಿವರ್ಸಿಟಿ ಹಾಸ್ಪಿಟಲಲ್ಲಿ ಆಲ್ಮೋಸ್ಟು ತೊಂಬತ್ತರಷ್ಟು ಭಾಗದಲ್ಲಿ ಫ್ರೀಯಾಗಿ ಎಲ್ಲನ ಆ, ಆರೋಗ್ಯವನ್ನು ಆ, ಚಿಕಿತ್ಸೆ ಕೊಡ್ತಾ ಇದ್ದೀವಿ. ಡಾಕ್ಟರ್ ಕನ್ಸಲ್ಟೇಷನ್ಸು ಯಾವುದೂ ಇರೋದೇ ಇಲ್ಲ. ಆಮೇಲೆ ಒ ಪಿ ಡಿ ಬೇಸ್ ಅಂದರೆ ಹೊರ ರೋಗಿಗಳಂತ ಕ- ಕರಿತೀವಿ. ಈ ವ- ಹೊರ ರೋಗಿಗಳಿಗೆ ನಾವು ಸ್ವಲ್ಪ ಮಟ್ಟಿಗೆ ಚಾರ್ಜಸ್ ಇದೆ. ರಕ್ತ ಪರೀಕ್ಷೆ ಆಗಿರ್ಬೋದು, ಇ ಸಿ ಜಿ ಆಗಿರ್ಬೋದು, ಎಕೋ ಆಗಿರ್ಬೋದು, ಟಿ ಎಮ್ ಟಿ ಮತ್ತು ಇತರೆ ಎಲ್ಲ ಪರೀಕ್ಷೆಗಳಲ್ಲೂ ಮಿನಿಮಮ್ ಚಾರ್ಜಸ್ಸಲ್ಲಿ ನಾವು ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಯಾರನ್ನಾದರೂ ಅಡ್ಮಿಟ್ ಆದರೆ ಆಪ್ರೇಷನ್ಸಿಗೆ ಚಾರ್ಜಸ್ ಇಲ್ಲ. ಅಂದರೆ ಆಪ್ರೇಷನ್ ಥಿಯೇಟರಲ್ಲಿ ಡಾಕ್ಟರ್ ಆಗಿರ್ಬೋದು, ಅಲ್ಲಿ ಇರೋ ಸ್ಟಾಫ್ಗಳು ಏನು ಆಪ್ರೇಷನ್ ಮಾಡ್ತಾರಲ್ಲ ಅವರು ಕೂಡ ಚಾರ್ಜಸ್ ಏನಿರೋದಿಲ್ಲ. ಸೊ ಅಡ್ಮಿಟ್ ಆದರೆ ಕೆಲವೊಂದು ನಮ್ಮ ಹಾಸ್ಪಿಟ್ಲಲ್ಲಿ ಆಗೋ ಟೆಸ್ಟಿಂಗ್ಸ್ಗಳೆಲ್ಲ ಉಚಿತವಾಗಿರುತ್ತೆ. ಹೊರಗಡೆದು ಏನಿದೆ ಅಲ್ಲ ಆ ಟೆಸ್ಟಿಂಗ್ ಮಾತ್ರನೇ ಸೊ ಅದು ಚಾರ್ಜಸ್ ಆಗುತ್ತೆ. ಅಷ್ಟೇ ಅಲ್ಲದೆ ಈ I C U ಅಲ್ಲಿ ತುಂಬ ಕಮ್ಮಿ ರೇಟಲ್ಲಿ ನಾವು ಮಾಡ್ತಾ ಇದ್ದೀವಿ. ಮಾನಿಟರ್ ಮತ್ತು ಆಕ್ಸಿಜನ್ ಇದು ಬಂದು ವೆಂಟಿಲೇಟರ್ ಬಂದು ದಿನಕ್ಕೆ ನಾಲ್ಕು ಸಾವಿರ ರೂಪಾಯಿ ಚಾರ್ಜಸ್ ಆಗಿದೆ. ಆ, ಬರೇ ಆಕ್ಸಿಜನ್ ಅಷ್ಟೇ ಬಂದು ದಿನಕ್ಕೆ ಎರಡು ಸಾವಿರ ರೂಪಾಯಿ ಚಾರ್ಜಸ್ ಇದೆ. ಇನ್ನು ಮಕ್ಕಳದು ಪಿ ಐ ಸಿ ಯು ಅಂತ ಹೇಳ್ತೀವಿ, ಅದು ಬಂದು ದಿನಕ್ಕೆ ಎಂಟುನೂರು ರೂಪಾಯಿ ಚಾರ್ಜಸ್ ಇದೆ. ಎನ್ ಐ ಸಿ ಯು ಬಂದು ದಿನಕ್ಕೆ ಸಾವಿರದ ಐದುನೂರು ರೂಪಾಯಿ ಚಾರ್ಜಸ್ ಇದೆ. ಆ, ಅಷ್ಟೇ ಅಲ್ಲದೆ ನಮ್ಮದು ಆಬಾ ಇನ್ಶೂರೆನ್ಸ್, ಆಯುಷ್ಮಾನ್ ಭಾರತ್ ಹೆಲ್ತ್ ಕಾರ್ಡು ಕೂಡ ನಮ್ಮದು ಕಡೆ ಸಿಗುತ್ತೆ. So B P L card ಇದ್ದವರಿಗೆ ಆ, ಆ ಸರ್ಜರಿ ಸಂಬಂಧಪಟ್ಟದ್ದು ಆಬಾದಲ್ಲಿ ಇತ್ತು ಅಂತಂದರೆ ಆ ಸರ್ಜರಿ ಸಂಬಂಧಪಟ್ಟದ್ದು ಉಚಿತವಾಗಿಯೇ ಆಗುತ್ತೆ ನಮ್ಮ ಹಾಸ್ಪಿಟ್ಲಲ್ಲಿ. ಇವತ್ತು ಈ ಕ್ಯಾಂಪ್ ನಡೆದ ಸ್ಥಳದಲ್ಲಿ ಸೋಮವಾರ ಅಂದರೆ ಹದಿನ ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಎಂಟೂವರೆಗೆ ಇದೇ ಜಾಗದಲ್ಲಿ ಬಸ್ ಬರುತ್ತೆ. ಹೆಚ್ಚಿನ ಚಿಕಿತ್ಸೆಗಾಗಿ ನೀವು ಬಂದು ತೋರಿಸ್ಕೋಬೋದು. ಧನ್ಯವಾದ.